ಹ್ಞೂ ಇವಾಗ ಪಕ್ಕದಲ್ಲಿ ಕೂತ್ಕೊಬೇಕು. ಗೂಗಲ್ ಆ್ಯಡ್ಸೆನ್ಸಿಂದ ಪಿನ್ ಬಂದೈತೆ. ಬೈಗಳು ಪದಗಳು ಆಡಿದ್ದೀರಾ, ಅದಕ್ಕೋಸ್ಕರ ಐದು ಸಾವಿರ ರೂಪಾಯಿ ಫೈನ್ ಕಟ್ಬಿಟ್ಟು ನೆಕ್ಸ್ಟ್ ಮುಂದಿನ ಪ್ರೊಸೆಸ್ ಮಾಡ್ರಿ ಅಂತ ಕೊಟ್ಟವ್ರೆ. ಗೈಸ್, ಫೈನಲಿ ಗೂಗಲ್ ಆ್ಯಡ್ಸೆನ್ಸಿಂದ ಪಿನ್ ಬಂದೈತೆ. ನಮ್ಮ ಅಪ್ಪ ಇತ್ಕೊಂಡು ನೋಡ್ತಾ ಇತ್ತು. ನಮ್ಮ ಅಪ್ಪಂಗೆ ಗೊತ್ತಿಲ್ಲ ಏನು ನನಗೆ ಎತ್ತ ಅಂತ, ನಮ್ಮ ಅಮ್ಮಂಗೆ ಗೊತ್ತಿಲ್ಲ ಹೆಂಗೆ ಹೆಂಗೆ ಏನೇನು ಮ್ಯಾಟ್ರ್ ಇದು ಅಂತ. ಫೈನಲಿ ಇವಾಗ ಪಿನ್ನ ತಗೊಂಡೋಗಿ ನಮ್ಮ ಅಪ್ಪ ಅಮ್ಮಂಗೆ, ನಮ್ಮ ಅಪ್ಪಂಗೆ ಗೊತ್ತು, ನಮ್ಮ ಅಮ್ಮಂಗೆ ಗೊತ್ತಿಲ್ಲ, ಅವ್ರ ಮುಂದೆ ಕೊಟ್ಬಿಟ್ಟು ನಮ್ಮ ಅಪ್ಪನ ಕೈಲಿಂದ ವೆರಿಫೈ ಮಾಡ್ಸಂಬಿಡ್ರಿ, ಅವ್ರದ್ದು ಅಕೌಂಟ್ ಅಲ್ವಾ ಇದು. ನೋಡೋಣ, ಸಿಕ್ಕಾಪಟ್ಟೆ ಖುಷಿ ಅದಾಗಿದೆ. ಇದ್ರಲ್ಲಿ ಯಾಕೆ ಹಿಂಗೆ ಕೂತಿದ್ದಿ?
ಅಯ್ಯ, ನಿನ್ನ ಹೋಗ್ತೀಯಪ್ಪ, ನಂಗೆ ನಗದಾಗದಿ.
ಏನು ನಗ್ದಿಯಪ್ಪ?
ಹಾಂ,
ಟಿ ವಿ ನೋಡಲ್ವಾ?
ಆಫ್ ಮಾಡಿಬಿಟ್ಟಿದಿ.
ಟಿ ವಿ ಹೆಂಗೆ ನೋಡಲ್ಲ?
ಹಾಂ, ಆಫ್ ಮಾಡಿಕ್ಕಿದ್ಯಲ್ಲಪ್ಪ.
ಟಿ ವಿ ನೀನು ಯಾಕಪ್ಪ ಹಿಂಗೆ ಕೂತಿದ್ದಿ? ನಾನು ವೀಡಿಯೋ ಮಾಡ್ಬೇಕಾದ್ರೆ ನೀವು ಟಿ ವಿ ನೋಡಬಾರ್ದು ಅಷ್ಟೇ.
ಹ್ಞೂ
ಹ್ಞೂ
ಯಾರ್ಯಾರು ಆಫ್ ಮಾಡಿಬಿಡ್ಬೇಕು?
ಇನ್ನೇನು ಮಾಡೋಣಪ್ಪ?
ಏನು ಹೇಳಿ ಇವಾಗ?
ಏನು ಹೇಳಿ?
ಇವಾಗ ಪೋಸ್ಟ್ ಬಂತಲ್ಲ, ಏನು ಹೇಳೋದು?
Google app.
Google verification pin Google app ಅಲ್ಲ.
ಹ್ಞೂ ಹಾಂ ಹ್ಞೂ
ನಿಂಗೆ ಏನೋ ತಿಳ್ಕೊಟ್ಟಿದ್ದೆ ಅವಸಲ್ಲ ನಾನು ಚಾನಲ್ ಚಾನಲ್ ಮಾಡ್ಬೇಕಾರೆ. ಹ್ಞೂ ಇದು ಎಷ್ಟನೇ ಸ್ಟೆಪ್ ಹೇಳಿದ್ದು? ಯೂಟ್ಯೂಬಿಂದ ಎಷ್ಟನೇ ಸ್ಟೆಪ್ ಇದು?
ಹ್ಞೂ ಎರಡನೇ ಸ್ಟೆಪ್ಪು.
ಎರಡನೇ ಸ್ಟೆಪ್. ಎಷ್ಟನೇ ಸ್ಟೆಪ್ ಅಮ್ಮ?
ಎರಡು ಎರಡು.
ವಿಮಲ್, ನಮ್ಮ ಭಾಷೆ ಕೇಸರಿ.
ಇದ್ರಾಗ ಏನು ಕೊಟ್ಟಿರ್ತಾರೆ ಹೇಳು?
ಏನು ಬರೋದು?
ಏನು ಬಂದಿರ್ತದೆ ಅಂತ ಹೇಳ್ತೀನಿ, ಓದಿ ಹೇಳ್ತೀನಿ, ಹೇಳ್ಕೊ.
ಹಾಂ,
ಇದ್ರೊಳಗೆ ಇಳ್ಕೊ, ಇದ್ರ ಮ್ಯಾಲೆ ಕೂತ್ಕೊ, ಅಲ್ಲಿ ಹೇಳ್ತೀನಿ, ಓದಿ ಹೇಳ್ತೀನಿ ಏನೇನು ಬಂದದೆ ಅಂತ.
ನಾನು ಇಲ್ಲೇ ಕೂತ್ಕೋತೀನಿ.
ಅಲ್ಲಿ ಕೂತ್ಕೊ ಮೇಲೆ, ಅಲ್ಲಿ ವಿಡಿಯೋ ಒಂದೇ ಇದ್ರ ಬರಲ್ಲ.
ಕಾಲು ಕಿತ್ಕೊಳಕಣ.
ಎತ್ಕೊ ಎತ್ಕೂತಳಮ್ಮ, ಎತ್ ಕೂತ್ಕೊಂತಿ ಅಲ್ಲಿ.
ತಾಯಿ ಕೈ ಕೊಡು.
ತಾಯಿ ವಿಡಿಯೋ ಮಾಡ್ತಾಳೆ, ನೀನು ಒಂದೇ ಫ್ರೇಮಲ್ಲಿ ಬರಲ್ಲ. ಇದ್ರಲ್ಲಿ ಮೇಲೆ ಒಂಚೂರು ಅದೇನು ಯಾವಾಗಲೂ ನೆಲೆ ಕೂತಂತಿ.
ಯವ್ವ
ಏ
ಯಾ ಕರೆಕ್ಟಾಗಿ ಕೂತ್ಕೊಂಬೇಕಲ್ಲಿ. ನಂದು ಐಫೋನ್ ಅದು.
ಹ್ಞೂ,
ಓಹೋ, ನಿಂದು ಐಫೋನ್, ನಿಂದು ಕಾಸ್ಟ್ ಸಿಕ್ಕಾಪಟ್ಟೆ ಬಂಡವಾಳ ಹಾಕಿದ್ದೀನಿ ಅದ್ರ ಮೇಲೆ. ಹ್ಞೂ ಇವಾಗ ಪಕ್ಕದಲ್ಲಿ ಕೂತ್ಕೊಬೇಕು.
ಕೂತ್ಕೊಂಡಿಲ್ವಾ?
ಇನ್ನ ಪಕ್ಕದಾಗ ಕೂತ್ಕೊಬೇಕಲ್ಲ, ಮಗ್ಮಗಳ ಜಾಗ ಒಂದು ಜಾಗ ಬಿಟ್ಟಿಲ್ಲ ಮಗ್ಳಿಗೆ.
ಹ್ಞೂ, ನೋಡು ಮತ್ತೀಗ. ಹ್ಞೂ, ಬಿಟ್ಟೈತೆ ಬಿಡು.
ಬರೀ ಕ್ಯಾಮ್ರಾಮ್ಯಾನ್, ಅಸಿಸ್ಟೆಂಟ್ ಕ್ಯಾಮ್ರಾಮ್ಯಾನ್ ಇಟ್ಕೊಂಬೇಕು ಇವಾಗ ಕ್ಯಾಮ್ರಾನ. ಇದೇನಂತ ಹೇಳಮ್ಮ ಇದು?
ನಂಗೆ ಹೇಳಕ್ ಬರಲ್ಲ.
ಇಷ್ಟು ದಿನ ಕಷ್ಟ ಬಿದ್ದಿದ್ಕೆ ನಿನ್ ಗಂಡಂಗೆ ಗೂಗಲಿಂದ ಇದು ಕಳ್ಸೋರೆ, ನಿನ್ ಮುಂದೆ ಏನೇನು ಮಾಡ್ಬೇಕು, ಪದಕ ಕಳ್ಸೋರು, ಪದಕ ನಿಂಗೆ ಗೋಲ್ಡ್ ಮೆಡಲ್ಲು ಇದ್ರ ಕೊಟ್ಟಿರ್ತಾರೆ ನಿಂಗೆ.
ಹ್ಞೂ, ಪದಕನ. ಹ್ಞೂ
ಏನೇನು ಕತೆ, ಏನೇನು ಮಾಡಿದ್ಯಾ ಪ್ರಪಂಚದಲ್ಲಿ, ನಿಂದು ಯೂಟ್ಯೂಬ್ ಎಲ್ಲ ರೆಡಿ ಮಾಡಿದ್ಯಾ, ಏನಾದ್ರು ಕರೆಕ್ಟಾಗಿ ಆಯ್ತಾ ತಪ್ಪಾಯ್ತಾ ಅಂತ ಕಂಡಿಡಿರ್ತಾರೆ.
ಹ್ಞೂ
ಏನಾದ್ರು ತಪ್ಪಿದ್ರೆ ಫೈ ಫೀಸ್ ಫೀಸ್ ಕಟ್ಬೇಕು, ಫೈನ್ ಕಟ್ಬೇಕು ಇವಾಗ.
ಹ್ಞೂ
ಹಾಂ ಏನು ಹಾಂ ರೇಪ ನಿಂದು ಬಾರ್ಡ್ರ್ ಹೆಂಗದ ಹಂಗೆ ಇರಿ ಎಲ್ಲ.
ಹ್ಞೂ, ಕೊಟ್ಟಪ್ಪ. ಬಲಾಸ್ನಾಗ ರೀತಿ.
ಇನ್ನು ಹೆಂಗಾರು ಬಿಡ್ತಾರೆ ಬಲ್ಲ ಸಂಗತಿ ಅಂತೆ.
ಅಯ್ಯಪ್ಪ,
ನೀನು ಮಾತಿದ್ರೆ ನಗ್ಬೇಡ ಅವಲ ಅಂತ ನೀನ್ ಕಿಂಚ್ಬೇಡ.
ನನಗೆ ಅಳ್ಮಾರ ಹಾಕೊಂಡ್ ಕೂತ್ಕೊಳಕ್ ಬರಲ್ಲ, ನಾನು ನಗ್ತಿರ್ಬೇಕು ಯಾವಾಗಲೂ.
ನೆನ್ನೆ ಬಿದ್ದು ಬಂದು ಹೊಲ್ದ ಡುಮ್ ಅಂತ ಕೂತಿದ್ದೆ.
ಇನ್ನ ನೋವು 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 ಇಲ್ಲ ಇಲ್ಲಿ.
ಸೊಂಟ ಹೋಯ್ತೆ ನೋವು, ಸೊಂಟ, ಮಂಡಿ, ಸೊಂಟ, ಬೆನ್ನು, ಭುಜ.
ಹ್ಞೂ
ಹಾ ವೆರಿ ಗುಡ್, ಓಪನ್ ಆಯ್ತು. ಹಾ ಏನಾದ್ರು ಓದಪ್ಪ ಇದ್ರ ಇಂಗ್ಲೀಷಾಗೆ. ಇಲ್ಲಿಂದ ಓದು.
ಏನು ಓದ್ತದೆ?
ನಾನು ಓದ್ತೀನಿ ಇರು ಕನ್ನಡದಾಗ. ಫಸ್ಟು ಇಂಗ್ಲೀಷಾಗ ಓದ್ತೀನಮ್ಮ, ಆಮೇಲೆ ಕನ್ನಡದಾಗ ಅರ್ಥ ಹೇಳ್ತೀನಿ.
ಹ್ಞೂ
ಹೆಂಗೆ ಗೊತ್ತಾ?
ಹ್ಞೂ.
ಓದ್ತೀನಿ ಓದ್ತೀನಿ ಇರು.
That please follow the ಅಗಳ. ಅಮ್ಮ, ಯೂಟ್ಯೂಬ್ ಇಂದ ಕಳ್ಸವ್ರೆ.
ಹ್ಞೂ
ಇವಾಗ ಜಿ ವಿ ಕನ್ನಡ ವ್ಲಾಗ್ಸ್ ಅಂತ ತೆಗ್ದಿದೆಯಲ್ಲ, ಅದ್ರಾಗ ವಸಂತಮ್ಮ ಅನ್ನೋರು ಒಂದಷ್ಟು ಹಳ್ಳಿಗಳ ಕಡೆ ಭಾಳ ಭಯ ಭಯಗಳೆಲ್ಲ ಭಯ ಪದಗಳೆಲ್ಲ ಆಡ್ಬಿಟ್ಟಿದ್ಯಂತೆ ನೀನು.
ಹ್ಞೂ
ಅದಕ್ಕೆ ಇವಾಗ ನೀನು ನೆಕ್ಸ್ಟ್ ಯೂಟ್ಯೂಬಲ್ಲಿ ಮುಂದಿನ ವೀಡಿಯೋ ಅಪ್ಲೋಡ್ ಮಾಡಬೇಕು ಅಂತಂದರೆ ನಿಂದು ಫುಲ್ಲು ಒಂಥರ ಬ್ಯಾ ಇದು ಯೂಟ್ಯೂಬಲ್ಲಿ ಅಲ್ಲಲ್ಲಿ ಪದಗಳೆಲ್ಲ ಮಾತಾಡ್ಬಿಟ್ಟಿದ್ದಿ.
ಹ್ಞೂ
ಅದಕ್ಕೆ ಐದು ಸಾವಿರ ರೂಪಾಯಿ ಕಟ್ಟಿ, ಐದು ಸಾವಿರ ರೂಪಾಯಿ ಫೈನ್ ಕಟ್ಬಿಟ್ಟು ನೆಕ್ಸ್ಟ್ ವೀಡಿಯೋ ಅಪ್ಲೋಡ್ ಮಾಡ್ಬೇಕಂತೆ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ನೆಕ್ಸ್ಟ್ ಅಪ್ಲೋಡ್ ಮಾಡ್ಬೇಕು ಅಂತಂದರೆ. ಹಾಂ, ಹ್ಞೂ ಕಣಮ್ಮ, ತಮ್ಮ ಐದು ಸಾವಿರ ರೂಪಾಯಿ ನಿಜವಾಗ್ಲೂ ಕಣಮ್ಮ ಹಂಗೆ ಬರ್ದಿರ್ತಿಲ್ಲ ನೋಡಿಲ್ಲಿ.
ಹ್ಞೂ ಕಟ್ಟ ತಗೋ. ಹ್ಞೂ ಹ್ಞೂ
ಈಗ G V Kannada YouTube ಚಾನಲಲ್ಲಿ ವಸಂತಮ್ಮ ಯಾರು ನಿಮ್ಮ ನಿಮ್ಮ ಚಾನಲಲ್ಲಿ ಯಾರು ಮೇಯ್ನು ವುಮೆನ್ ಕ್ಯಾರೆಕ್ಟರ್ ಐತಲ್ಲ, ಅದ್ರಲ್ಲಿ ಯಾರು ಮಾಡ್ತಾವ್ರೆ ಅದ್ರ ಅವರು ಯೂಟ್ಯೂಬಲ್ಲಿ ಹಳ್ಳಿ ಕಡೆ ಭಾಷೆಯಲ್ಲಿ ಚೆನ್ನಾಗಿ ಬೈದ್ಬಿಟ್ಟಿದ್ದೀರ, ಬೈ ಬೈಗಳು ಪದಗಳು ಆಡಿದ್ದೀರಾ, ಅದಕ್ಕೋಸ್ಕರ ಐದು ಸಾವಿರ ರೂಪಾಯಿ ಫೈನ್ ಕಟ್ಬಿಟ್ಟು ನೆಕ್ಸ್ಟ್ ಮುಂದಿನ ಪ್ರೊಸೆಸ್ ಮಾಡ್ರಿ ಅಂತ ಕೊಟ್ಟವ್ರೆ.
ಹ್ಞೂ ಹ್ಞೂ
ಹಾಂ, ಏನು ಹೇಳ್ತೀಯ ಇದಕ್ಕೆ? ಏನು ಹೇಳ್ತೀಯಮ್ಮ?
ಎಲ್ತಾರನ ಬೇಡ ಬಿಡು.
ಮತ್ತೆ ಏನು ಮಾಡೋಕ್ಕಲ್ಲ, ನೀನು ಕಟ್ರೆ ಮುಂದೆ ಮುಂದೆನೆ ಕಟ್ರೆ ವಿಡಿಯೋ ಮಾಡೋಕ್ಕಾಗೋದು.
ಹ್ಞೂ
ಇನ್ನೇನು ಏನಪ್ಪ ನಿನಗೆ ಗೊತ್ತು ಬಿಡಾಲೆ, ಹೇಳಮ್ಮ ಏನು ಮಾಡಿ ಏನು ಏನಮ್ಮ ಹಿಂಗಾದ್ರೆ ಇವಾಗ
ಹ್ಮ್.
ಹಂಗಂತ.
ಇವಾಗ ನಾನು ಇಷ್ಟು ದಿವಸ ಕಷ್ಟಪಟ್ಟಿದ್ದೀನಿ, ಐದು ಸಾವಿರ ರೂಪಾಯಿ ಕೊಡು, ಅದು ಕೊಟ್ಬಿಟ್ಟು ನೆಕ್ಸ್ಟ್ ವಿಡಿಯೋ ಮಾಡೋಣ. ಏನಂತ ಹೇಳು, ಹ್ಞೂ ಅನ್ಬೇಡ, ಹಂಗೆ ಬರ್ದಿರೋದಿಲ್ಲ.
ಹ್ಞೂ ಅಂತೀನಿ ಬಿಡು.
ಅವಳ ಕೈಲಿ ಓದಿಸ್ಬೇಕಲ್ಲ ತಾಯಿ ಕೈಲಿ.
ಬಾರವ ಇಲ್ಲಿ.
ಅವಳು ಅವಳೋದ್ರ ಅದೇ ಇಲ್ಲಿ ನೋಡಿ, ಇಲ್ಲಿ ಏನಂತ ಬರ್ದಿರೋದಿಲ್ಲ, ಐದು ಸಾವಿರ ರೂಪಾಯಿ ಫೈನ್ ಇಲ್ವಾ ಇಲ್ಲಿ, ಐದು ಸಾವಿರ ಅಂತ, ಐದು ಸಾವಿರ ಅಂತ ಐತಾನೆ ಇಲ್ಲಿ, ಇಲ್ಲಿ
ಏ ಗುಣ್ಮಿಣ್ಕ, ಏ ಗುಣ್ಮಿಣ್ಕ.
ಏನ್ ಕೊಂಡ್ಬಿಡ್ಕ ಓ ಕಣಮ್ಮ.
ಹ್ಞೂ ಇಲ್ವಲ್ಲಿ.
ಶ್ರೀ ವಸಂತಮ್ಮ ಗಂಗಬೇರಯ್ಯ ವಸಂತಮ್ಮ ಜಿ ವಿ ಕನ್ನಡ ವ್ಲಾಗ್ಸು, ಅದರಲ್ಲಿ ವಸಂತಮ್ಮ ಅನ್ನೋರು ಹಳ್ಳಿಗಳ ಕಡೆ ಪದೇ ಮಾಡಿ ನೋಡಿ ನಿಮ್ಗೆ ಕೊಟ್ಟಿಲ್ವಾ ಇಲ್ಲಿ?
ಹ್ಞೂ ನನ್ಗೆ ಬೈಯೋದು ಹಂಗೆ.
ಹ್ಞೂ, ಬ್ಯಾಡ್ ವರ್ಡ್ಸ್ ಅಂತ ಕೊಡಿ ನೋಡಿ, ಬ್ಯಾಡ್ ವರ್ಡ್ಸ್ ಅಂತ ಕೊಟ್ಟವ್ರೆ.
ಹ್ಞೂ
ಬ್ಯಾಡ್ ವರ್ಡ್ಸ್ ಅಂದ್ರೆ ಕೆಟ್ಟ ಪದಗಳು ಅಂತ ಆ ಥರ ಹಾಕಿರೋದಕ್ಕೆ ಆ ಜನ ನೋಡ್ತಾರಲ್ಲ, ತಪ್ಪು ತಪ್ಪು ಸಂದೇಶ ಹೋಗಲ್ವ ಅಲ್ಲಿ ಕೆಟ್ಟ ಕೆಟ್ಟ ಮಾತಾಡಿರೋದಕ್ಕೆ.
ಹ್ಞೂ ಏನು ಕೆಟ್ಟ ಹೋದದು? ಯಾರು ಮಾತಾಡಿಲ್ಲ, ಹೋಗಲ್ಲ ಮರಿಲೈ.
ಇನ್ನೇನು ಹೂ ಕಣಮ್ಮ, ಅದೇ ಹಾಕಿರೋದಿಲ್ಲಿ.
ಹ್ಞೂ ಹ್ಞೂ ಆಗ್ಲಿ ಬಿಡು.
ಇವಾಗ ತಪ್ಪು ತಪ್ಪು ಮಾತಾಡಿರೋದಕ್ಕೆ ಫೈನ್ ಕಟ್ರಿ, ಇಲ್ಲಾಂದ್ರೆ ಮುಂದಕ್ಕೆ ವಿಡಿಯೋ ಮಾಡೋಕ್ಕಲ್ಲ ಅಂತ ಕಳ್ಸೋರಿ.
ಹ್ಞೂ ದೇವ್ರು ಒಳ್ಳೇದು ಮಾಡಲಿ ಬಿಡು.
ಏನ್ ದೇವ್ರ ಮಾಡಿ ಇಷ್ಟು ದಿನ ವಿಡಿಯೋ ಮಾಡಿದ್ದೆ ಹೆಂಗೆ ನಾನು ಕಷ್ಟ ಬಿದ್ದಿ.
ಎಷ್ಟು ದಿನ ದನ ದನ ಮೇಯ್ಕತ್ತೀನಿ ಹೋಗು, ದಿನ ದನ ದನ ಮೇಯ್ಕತ್ತೀನಿ ಹೋಗು,
ಶಬ್ಬಾಸ್ ಬೇಟ.
ಆ ದನ ಮೇಕೆ ಕೈಯಾಗ ಇಷ್ಟು ದಿನ ಮಾಡಿ ನಿನಗೆ ನೀನು ಓದಿನ ಅಪ್ಪನವ್ರು ಒಂಚೂರು ಓದೋದೆ, ಯೂಟ್ಯೂಬ್ ಚಾನಲ್ ನಡ್ಸ್ಕೊಳೋ ತಿಂದ್ಬಿಟ್ಟು ಕೊಟ್ರೆ ಇನ್ನು ದನ ಮೇಯಿಸ್ತೀನಿ ಅಂತೀಯಲ್ಲ.
ದನ ಮೇಯ್ಕತ್ತೀನಿ. ಹ್ಞೂ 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 ನಾನು ಹಂಗೆ ಹೇಳೋದು.
ಆಯಾ ಗಂಗಯ್ಯನ ಮಗಳೇ, ಏನು ಹೇಳಿದು?
ಹ್ಞೂ ಹ್ಞೂ
ಇಷ್ಟು ದಿನ ಯೂಟ್ಯೂಬ್ ಮಾಡಿದ್ಕೆ ದುಡ್ಡು ಬರೋ ಸ್ಟಾರ್ಟ್ ಮಾಡ್ಬೇಕು ಅಂದ್ರೆ ಎರಡನೇ ಸ್ಟೆಪ್ ಇದು. ಇದನ್ನ ಇರೋ ಕೊಟ್ಟಿರೋ ಸೀಕ್ರೆಟ್ ಸೀಕ್ರೆಟ್ ಕೋಡ್ನ ಅಪ್ಲೋಡ್ ಮಾಡ್ರೆ ಫಿಸಿಕಲ್ ವೆರಿಫಿಕೇಶನ್ ಅಂತ.
ಹ್ಞೂ ಹ್ಞೂ
ಇದಾದರೆ ಒಂದು ತಿಂಗಳಾದ್ಮೇಲೆ ನೀನು ನೂರು ಡಾಲರ್ ಕಂಪ್ಲೀಟ್ ಮಾಡಬೇಕು ಇಂಡಿಯನ್ ರುಪೀಸಲ್ಲಿ.
ಹ್ಞೂ ಹ್ಞೂ
ಇಂಡಿಯನ್ ರುಪೀಸ್ ನೂರು ಡಾಲರ್ ಅಂದ್ರೆ ಎಂಟೂವರೆ ಸಾವಿರ ಆಗ್ತದೆ.
ಹ್ಞೂ
ಎಂಟೂವರೆ ಸಾವಿರ ದುಡ್ಡು ಮಾಡೋತಕ ಏನೂ ಬರೋಲ್ಲ.
ಹ್ಞೂ
ಹ್ಞೂ ಹೇಳಲ್ಲ ಏನು ಜನಕ್ಕೆ ಬೇಗ ಇದು ಮಾಡ್ರಿ ಅಂತ ಎಲ್ಲರೂ ಸಪೋರ್ಟ್ ಮಾಡಿರೋದಕ್ಕೆ.
ಹ್ಞೂ ಎಲ್ಲರೂ ಹ್ಞೂ ಹೇಳ್ಕೊಡು.
ನಿಮ್ಮ ಅಲ್ಲಿ ನೋಡ್ಕೊಂಡು ಹೇಳಿ ಕ್ಯಾಮ್ರಾನ. ನೀನು ಹೇಳ್ಬೇಕು ನೀನೇನೆ.
ಹಾಂ, ಏನಂತ?
ಯಾರ್ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ?
ಹಾಂ,
ಆ ಅಲ್ಲಿ ನೋಡ್ಕೊಂಡು ಹೇಳಮ್ಮ ಅಂದೆ.
ಯಾರು ಯಾರು ಸಪೋರ್ಟ್ ಮಾಡಿ, ಯಾರ್ಯಾರು ಸಪೋರ್ಟ್ ಮಾಡ್ತಾ ಇದ್ದೀರಾ, ಹಿಂಗೆ ಸಪೋರ್ಟ್ ಮಾಡ್ರಿ.
ಯಾರ್ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ, ಹಿಂಗೆ ಸಪೋರ್ಟ್ ಮಾಡ್ರಿ. ನಿಮ್ಮ ಆಶೀರ್ವಾದದಿಂದ ಈ ಪಿನ್ ಪಿನ್ ವೆರಿಫಿಕೇಶನ್ ಬಂದದೆ.
ನಿಮ್ಮ ಆಶೀರ್ವಾದದಿಂದ ಈ ಪಿನ್ನು ಎರಿಕೇಶನ್ ಎರಿಕೇಶನ್ ಬಂದದೆ.
ವೆರಿಫಿಕೇಶನ್ ಬಂದೈತೆ. ಏನು
ಎರಿಕೇಶನ್ ಓ ಪಿನ್ನು
ವೇ ಪಿನ್ನು ಪಿನ್ ವೆರಿಫಿಕೇಶನ್ ಬಂದದೆ.
ಹೋಗಲ್ಲ ನಂಗೆ ಬರಲ್ಲ.
ಹೇಳಪ್ಪ ತಾಳಪ್ಪ, ನೀನ್ ಪಿನ್ನು ಬಂದದ ಹೇಳ್ಕೊಟ್ಟಿದ್ದು ನಾನು ಅನಾಲಿಟಿಕ್ಸು.
ಹ್ಞೂ ಹ್ಞೂ
ಅಲ್ಲಿ ಹೋಗ್ಬಿಟ್ಟು ಹೇಳು, ಏನು ಹೇಳ್ತಿ ಜನಕ್ಕೆ?
ಏನು ಹೇಳ್ತಾರೆ?
ಆವತ್ತಿನ ಸಪೋರ್ಟ್ ಮಾಡೋರು ಹೇಳ್ಬೇಕು ನೀನು ಇವಾಗ, ನಿನ್ನ ಅಭಿಪ್ರಾಯ ತಿಳಿಸ್ಬೇಕು ನಿನ್ನ ಚಾನಲ್ದು.
ಹ್ಞೂ ಮುಂದೆ ಹಿಂಗೆ ಸಪೋರ್ಟ್ ಮಾಡಿರಿ.
ಹಾಂ,
ನಿಮ್ಮಿಂದ ಒಂದು ಪಿನ್ ನಂಬರ್ ಬಂದಿದೆ.
ಪಿನ್ ನಿನಗೆ ಏನದೆಲ್ಲ ಹೇಳ್ಕೊಟ್ಟಿದ್ದೀನಿ ನಾನು.
ಹಾಲು ಕರಿಯವು.
ಮೇಷ್ಟ್ರ ಥರ ಪಾಠ ಮಾಡಿದ್ದೀನಿ. ಹಿಂಗೆ ಹಿಂಗೆ ಕಣಪ್ಪ ನಡ್ಸ್ಕೊಂಡು ಹೋಗೋದು,
ಹ್ಞೂ
ಹ್ಞೂ
ಹಿಂಗಿಂಗೆ ವಿಡಿಯೋ ಅಪ್ಲೋಡ್ ಮಾಡಬೇಕು, ಹಿಂಗೆ ಹಿಂಗೆ
ಹ್ಞೂ.
ಹ್ಞೂ ಹ್ಞೂ
ಸೆಲೆಕ್ಟ್ ಮಾಡಬೇಕು ಅಂತ ಹೇಳ್ಕೊಟ್ಟಿದ್ದೀನಿ ನಿನಗೆ. ಪಿನ್ ವೆರಿಫಿಕೇಶನ್ ಸೆಕೆಂಡ್ ಇದು. ಪಿನ್ ವೆರಿಫಿಕೇಶನ್ ಅಂದರೆ ಅಡ್ರೆಸ್ಸು ಗಂಗ್ಬೈರ ಏನು ನಿಜವಾಗ್ಲೂ ಅವರ ಈ ಜಾಗದಲ್ಲಿ ಅವ್ರ ಮನುಷ್ಯನ ಅನ್ನೋ ವೆರಿಫಿಕೇಶನ್ನು.
ಹ್ಞೂ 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 ಹ್ಞೂ
ಈ ಪಿನ್ನಾಗ ವೆರಿಫೈ ಮಾಡ್ರೆ ನಿಂದು ಒಂದು ಲೆವೆಲ್ ಮಾನಿಟೈಸೇಷನ್ ಆನ್ ಆಗ್ತದೆ, ನಿಮ್ಮಿಂದ ದುಡ್ಡು ಬರ್ತದೆ.
ಹ್ಞೂ ಹ್ಞೂ ಎಷ್ಟು ಬರ್ತದೆ ಬಿಡಪ್ಪ.
ಎಷ್ಟು ಬರ್ತದೆ ಅನ್ಕೊಂಡಿದ್ದಿ? ಏನೋ ಗೊತ್ತಿಲ್ಲ ಗೈಸ್, ನಮ್ಮ ಮನೆಗೆ ಇಷ್ಟು ದಿನ ಕಷ್ಟ ಬಿದ್ದಿದ್ದಕ್ಕೆ ಎಷ್ಟೊಂದು ಒಂದ್ಸಲಿ ಇನ್ಸ್ಟಾಗ್ರಾಮಲ್ಲಿ ಮಾಡಿದ್ದಕ್ಕೆ ಒಂದು ಲೆವೆಲ್ ಪೀಕಿಗೆ ಹಿಂಗೆ ಹೊರಟಾಯ್ತು.
ಹ್ಞೂ ಹ್ಞೂ
ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ಹಿಂಗೆ ಹೊರ್ಟಾಯ್ತು.
ಹ್ಞೂ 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 ಹ್ಞೂ
ಯಾರ್ಯಾರು ಕೆಟ್ಟ ಕಣ್ಣು ಹಾಕಿದ್ರೋ, ಒಳ್ಳೇದಾಯ್ತೋ ಕೆಟ್ಟದೇ ಆಯ್ತೋ ಗೊತ್ತಿಲ್ಲ. ಇವಾಗ ನಮ್ಮ ಅಪ್ಪ ಅಮ್ಮನ ಆಶೀರ್ವಾದ ಸಪೋರ್ಟು ಒಂದು ವಿಡಿಯೋ ಶಾ ಒಂದು ಹತ್ತು ಹನ್ನೆರಡು ವಿಡಿಯೋ ಮಾನಿಟೈಸೇಷನ್ ಆಯಿತು.
ಹ್ಞೂ ಹ್ಞೂ ಹ್ಞೂ
ಇವಾಗ ಪಿನ್ ವೆರಿಫಿಕೇಶನ್ ಮಾಡ್ಬಿಟ್ಟು ನೆಕ್ಸ್ಟ್ ಮುಂದಿನ ಕೆಲಸ ಮಾಡಬೇಕು, ಏನಾಗ್ತದೋ ಗೊತ್ತಿಲ್ಲ.
ಹ್ಞೂ ಹ್ಞೂ
ನೀ ಏನು ಹ್ಞೂ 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 ಅಂತಿದ್ದು, ಏನಾದ್ರು ಹೇಳು ಜನಕ್ಕೆ.
ಏನು ಹೇಳೋಣ?
ಸಪೋರ್ಟ್ ಮಾಡ್ರಿ ಇದೇ ಥರ.
ಇದೇ ಥರ ಸಪೋರ್ಟ್ ಮಾಡಿರಿ.
ಹಾಂ, ಎಷ್ಟೊಂದು ಜನ ಸಬ್ಸ್ಕ್ರೈಬ್ ಮಾಡೋ ವಿಡಿಯೋ ನೋಡ್ತಾ ಇದ್ದೀರಾ. ಕೆಳಗಡೆ ಯೂಟ್ಯೂಬ್ ಚಾನಲಲ್ಲಿ ಸಬ್ಸ್ಕ್ರೈಬ್ ಅನ್ನೋ ಬಟನ್ ಐತೆ, ಅದು ಕ್ಲಿಕ್ ಮಾಡಿರಿ. ಮತ್ತು ಇದೇ ಫೈನಲ್ ಅಲ್ಲ, ಇದು ಬೇಜಾನ್ ಪ್ರೊಸೀಜರ್ ಐತೆ ಯೂಟ್ಯೂಬ್ದು. ಸುಮ್ಮನೆ ಅನ್ಕೊಂಡಷ್ಟು ಈಸಿ ಅಲ್ಲ, ಎಲ್ಲ ಯೂಟ್ಯೂಬಲ್ಲಿ ದುಡ್ಡು ಬರ್ತದೆ ದುಡ್ಡು ಬರ್ತದೆ ಅಂತ. ಇದುವರೆಗೂ ಒಂದು ಪೈಸಾನ ನೋಡಿಲ್ಲ ಯೂಟ್ಯೂಬಿಂದ ನಾನು. ಸುಮ್ಮನೆ ಏನೋ ಕಷ್ಟ ಬಿದ್ದು ಏನೇನೋ ಮಾಡಿ ಎಫರ್ಟ್ ಹಾಕಿ ಏನೋ ಮಾಡಬೇಕು ಅಂತ ಮಾಡ್ತಾಯಿದ್ದೀನಿ. ಅದು ಎಲ್ಲಿ ಬರ್ತದೆ ಎಲ್ಲಿ ತಗೊಂಡೋಗ್ಬಿಡ್ತದೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಇವತ್ತು ಗೂಗಲಿಂದ ವೆರಿಫಿಕೇಷನ್ ಪಿನ್ ಬಂದೈತೆ, ಸಿಕ್ಕಾಪಟ್ಟೆ ಫಾಸ್ಟಾಗಿ ಬಂದೈತೆ. ನಾನು ಅನ್ಕೊಂಡಿದ್ದು ಖುಷಿ. ಹತ್ತೊಂಬತ್ತನೇ ತಾರೀಕು ಅಪ್ಲೈ ಮಾಡಿದ್ದು, ನಾನು ಅಪ್ಪನ ಕೈಲೇ ಮಾಡಿಸಿದ್ದೆ. ಹತ್ತೊಂಬತ್ತು, ಇವತ್ತು ಇಪ್ಪತ್ತ್ಮೂರು, ಒಂದು ಹತ್ತು ನಾಲ್ಕು ದಿವಸಕ್ಕೆ ಬಂದ್ಬಿಟ್ಟೈತೆ. ಸ್ಪೀಡ್ ಪೋಸ್ಟು ತುಂಬ ಫಾಸ್ಟ್ ಆಗೈತೆ ಈ ವಿಡಿಯೋದಲ್ಲಿ. ನೆಕ್ಸ್ಟ್ ಗೂಗಲ್ ವೆರಿ ವೆರಿಫಿಕೇಷನ್ ಹಾಕಿ ಅಡ್ರೆಸ್ ವೆರಿಫಿಕೇಷನ್ನ ಕಂಪ್ಲೀಟ್ ಮಾಡ್ಕೊಂಡು ನೆಕ್ಸ್ಟ್ ಮಾನಿಟೈಸೇಷನ್ನ ಲೆವೆಲ್ ಕಂಪ್ಲೀಟ್ ಮಾಡ್ಕೊಬೇಕು. ಇದರಿಂದ ಇವಾಗಿಂದ ನೂರು ಡಾಲರ್ ಇಷ್ಟಿನ ತನಕ ಮಾಡಿ ವಿಡಿಯೋ ಸುಮ್ಮನೆ ಒಂದು ಇದ್ರ ಥರ ಒಂದು ಎಲಿಜಿಬಿಲಿಟಿ ಮೀಟ್ ಆಗೋದು ಇಲ್ವೋ ಅನ್ನೋ ಥರ ಅಷ್ಟೇ. ಇನ್ನು ಮುಂದೆ ಏನೇನು ವೀಡಿಯೋ ಹಾಕಿ ನೋಡಿ ಅದ್ರ ಮೇಲೆ ಏನು ಯೂಸ್ ಬರ್ತದೋ, ಅದ್ರ ಮೇಲೆ ಏನು ಇದಾಗ್ತದೋ ಅದ್ರ ಮುಖಾಂತರ ರೆವಿನ್ಯೂ ಜನ್ರೇಟ್ ಆಗೋದು. ದೊಡ್ಡ ದೊಡ್ಡದಾಗೇನು ನಾನು ಅನ್ಕೊಂಡಿರೋ ಪ್ರಕಾರ ಅಷ್ಟು ಡಾಲರ್ ಕಂಪ್ಲೀಟ್ ಆಗುತ್ತೆ, ಇಷ್ಟು ಡಾಲರ್ ಕಂಪ್ಲೀಟ್ ಆಗುತ್ತದೆ ಅಂತ ಎಲ್ಲ ಅನ್ಕೊಂಡಿದ್ದು ಎಕ್ಸ್ಪೆಕ್ಟೇಷನ್ನು ತುಂಬಾ ಜಾಸ್ತಿ ಕಂಡಿದ್ದೆ. ಅದ್ರ ಆ ಥರ ಎಲ್ಲ ಯೂಟ್ಯೂಬಲ್ಲಿ ಸಿಕ್ಕಾಪಟ್ಟೆ ಕಷ್ಟ ಬೀಳಬೇಕು, ಸರ್ಕಸ್ ಮಾಡಬೇಕು. ಸುಮ್ಮನೆ ಕೂತ್ಕೊಂಡು ಹೇಳ್ದಷ್ಟಲ್ಲ, ಎಷ್ಟು ಎಫರ್ಟ್ ಹಾಕ್ತೀವೋ ಅದ್ರ ತಕ್ಕನಾಗೆ ರಿಸಲ್ಟ್ ಬಂದೇ ಬರ್ತದೆ ಅಷ್ಟೇ, ಇನ್ನೇನಿಲ್ಲ ಈ ವಿಡಿಯೋದಲ್ಲಿ. ಯಾರ್ಯಾರೆಲ್ಲ ಸಪೋರ್ಟ್ ಮಾಡಿದ್ರಿ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಇಷ್ಟು ದಿನ ಕಷ್ಟ ಬಿದ್ದಿದ್ದಕ್ಕೆ ಕೊನೆಗೆ ನಿಮ್ಮೆಲ್ಲರ ಆಶೀರ್ವಾದದಿಂದ ನಮ್ಮ ಅಪ್ಪನ ಯೂಟ್ಯೂಬ್ ಚಾನಲ್ ಅಕೌಂಟ್ಗೆ ಏನಮ್ಮ ಹಂಗ್ ನೋಡ್ತಾ ಇದ್ದೆ?
ಅಯ್ಯ ನಿನ್ ಮರಿ ಸುಮ್ಮರ.
ನಮ್ಮ ಅಪ್ಪ ಅಮ್ಮನ ಆಶೀರ್ವಾದದಿಂದ ಮಾಡಿದ್ದ ಯೂಟ್ಯೂಬ್ ಚಾನಲ್ಗೆ, ನಮ್ಮ ಅಪ್ಪನ ಓನರ್ಶಿಪ್ ಅಲ್ಲಿರೋ ಚಾನಲ್ಗೆ ಕೊನೆಗೂ ವೆರಿಫಿಕೇಶನ್ ಪಿನ್ ಬಂತು. ಇನ್ಮೇಲಿಂದ ಇವರಿಬ್ರದ್ದು ಹೆಂಗೆಂಗೆಲ್ಲ ಜೀವನ ಮಾಡ್ಕೊಂಡು ಹೋಗ್ತಾರೆ, ಮಿಡಲ್ ಕ್ಲಾಸ್ ಜೀವನ ಅಂದ್ರೆ ಏನು ಅಂತ ವಿಡಿಯೋದಲ್ಲಿ ತೋರಿಸ್ತೀನಿ. ನಮ್ಮ ಅಮ್ಮಂಗೆ ಇದ್ರ ಬಗ್ಗೆ ಒಂಚೂರು ಹೇಳಿದ್ರೆ ಗೊತ್ತಿಲ್ಲ, ಒಂಥರ ಪೆದ್ದಿ ಪೆದ್ದಿ ಅನ್ನೋಕ್ಕಿಂತ ಇಂಗ್ಲೀಷಾಗಿ ಡಿಫ್ರೆಂಟ್ ಆಗಿ ಇನ್ನೋಸೆಂಟು. ನಾನು ಏನ್ ಮಾಡ್ತಾ ಇದ್ದೀನಿ ಇದುವರೆಗೂ, ಏನ್ ಕತೆ, ಫೋನ್ ಇಟ್ಕೊಂಡು ಹೆಂಗ್ ಕುಚ್ಚುತ್ತರ ಬಾರ್ದು ಅನ್ನೋದೇ ಗೊತ್ತಿಲ್ಲ. ನೋಡ್ರಿ ಯಾಕೆ ನೋಡ್ತದೆ, ನಾನು ಇಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ, ಅಲ್ಲಿ ನೋಡ್ತಾ ಇದೀನಿ. ಅಯ್ಯೋ ಬುಲ್ಟಿ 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 ಅಷ್ಟೇ ಗೊತ್ತಿಲ್ಲ.
ಆವಾಗ ನನ್ನ ಮಗನೆಲ್ಲ
ನಮ್ಮ ಅಮ್ಮಂಗೆ ಏನು ಗೊತ್ತಿಲ್ಲ, ನಮ್ಮ ಅಪ್ಪಂಗೆ ಒಂದು ಲೆವೆಲಿಗೆ ಅರ್ಥ ಆಗ್ತದೆ. ಅದಕ್ಕೋಸ್ಕರ ನಮ್ಮ ಅಪ್ಪನ ಮೇಲೆ ನಂಬಿಕೆ ಇಕ್ಕಿ ಮಾಡಿಸ್ತಾ ಇದ್ದೀನಿ. ನಮ್ಮ ಅಪ್ಪ ಒಂದು ಲೆವೆಲಿಗೆ ಓದಿ ಸ್ವಲ್ಪ ಎಜುಕೇಟೆಡು, ಇವ್ರ ಥರ ಅನ್ಎಜುಕೇಟೆಡ್, ಒಂದು ಕ್ಲಾಸು ಓದಿಲ್ಲ ಇವರು, ಸೊನ್ನೆ ಪಾಸ್ ಇವರು. ನಮ್ಮ ಅಪ್ಪ ಎಸ್ ಎಲ್ ನಮ್ಮ ಅಪ್ಪ ಎಸ್ ಎಲ್ ಸಿ ಫೇಲು, ನಮ್ಮ ಅಮ್ಮ ಸೊನ್ನೆ ಪಾಸು.
ಪುಸ್ಸೆ ಪುಸ್ಸೆ.
ಮುಸ್ಸೆ ಅಂತೆ ನೋಡ್ರಿ, ಹಿಂಗೆ ತಿಕ್ಲಿ ಥರ ಆಡೋದು. ಇದೇ ಇದೇ ಅಡ್ವಾಂಟೇಜ್ ನಮ್ಮ ಅಮ್ಮನ್ನ ನನ್ನ ಈ ಲೆವೆಲ್ ಬೆಳ್ಸಕ್ಕೆ. ನಮ್ಮ ಅಮ್ಮನ ಮಾತು ಆಶೀರ್ವಾದ. ನಮ್ಮ ಅಮ್ಮಂಗೆ ಏನ್ ಮಾಡ್ತೀನಿ ಅಂತ ಗೊತ್ತಿಲ್ಲ, ಹೆಂಗೆ ಹೆಂಗೆ ಇದ್ದಿದ್ದು ಹೆಂಗೆ ಹೆಂಗೆ ಹೇಳ್ತದೋ ಹಂಗೆ ಹೇಳಿ ಬಿಸಾಕ್ತದೆ. ಅದಕ್ಕೆ ನಮ್ಮ ಅಮ್ಮ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗೋದು.
ಹ್ಮ್
ನಮ್ಮ ಅಮ್ಮನ ಒಟ್ನಾಗೆ ಇಷ್ಟು ಬೆಳೆದಿದ್ದೀನಿ ಅಂದ್ರೆ ಶಾರ್ಟ್ ಟರ್ಮ್ ನಾನು ಸಿಕ್ಕಾಪಟ್ಟೆ ಒಂದು ಸ್ಟಾರ್ಟ್ ಮಾಡಿ ಮೂರ್ನಾಲ್ಕು ತಿಂಗಳಲ್ಲೇ ಒಳ್ಳೆ ಹೈಪ್ ಸಿಕ್ಬಿಡ್ತು ನನಗೆ. ಹಂಡ್ರೆಡ್ ಕೆ ಒಂದು ಜಸ್ಟ್ ಮೂರೇ ತಿಂಗಳಲ್ಲಿ ಹೊಡೆದು ಬಿಸಾಕ್ಬಿಟ್ಟೆ. ಅದಕ್ಕೆಲ್ಲ ಕಾರಣ ಶ್ರೀಮತಿ ವಸಂತಮ್ಮನವರು ಮತ್ತು ನೀವು ಸಪೋರ್ಟ್ ಮಾಡಿದಂಥ ನೀವುಗಳು.
ಹ್ಮ್
ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ನೆಕ್ಸ್ಟ್ ನೆಕ್ಸ್ಟ್ ಒಳ್ಳೊಳ್ಳೆ ಕಂಟೆಂಟು ಪ್ಲಾನ್ಗಳು ಹಾಕೊಂಡು ಇದೇ ಥರ ವೀಡಿಯೋ ಮಾಡಿ ಬಿಡ್ ಬಿಡಿಸ್ತಾ ಇರ್ತೀನಿ ಇವ್ರ ಕೈಲಿಂದ.
ಹ್ಮ್.
ಇವಾಗ ನೆಕ್ಸ್ಟು ಇದ್ರ ಬಂದಿರೋ ಪಿನ್ನ ನಾವು ಅಪ್ಪನ ಕೈಲಿ ವೆರಿಫೈ ಮಾಡಿಸಿ ಅಡ್ರೆಸ್ ವೆರಿಫಿಕೇಶನ್ ಮಾಡ್ಸೊಂಬನ್ರಿ. ನಮ್ಮ ಹ್ಞೂ ಓಪನ್ ಮಾಡೋ ತೆಗೆ ತೆಗೆ ತೆಗೆಪ್ಪ ಲ್ಯಾಪ್ಟಾಪ್ ತೆಗೆಪ್ಪ ನೀನು ಬಲ್ ಪಟ್ಟಂತ. ನಾನು ಹೆಂಗೆ ಹೆಂಗೆ ಹೇಳ್ಕೊಟ್ಟಿದ್ದೀನಿ ಇವಾಗ ಅನಾಲಿಟಿಕ್ಸ್ ಹಂಗೆ ಓಪನ್ ಮಾಡಬೇಕು. ಗೈಸ್ ಆಮೇಲೆ ಇನ್ನೊಂದು ಬ್ಯಾಕ್ ಸಪೋರ್ಟ್ ಇವಳೆ. ನಾನು ಎಜುಕೇಟೆಡ್, ನಾನು ಮನೇಲಿಲ್ಲ ಅಂತಂದರೆ ಇವಳೇ ಗೈಡ್ ಮಾಡೋದು ನಮ್ಮ ಅಪ್ಪಂಗೆ ನಮ್ಮ ಅಮ್ಮಂಗೆ ಹೆಂಗೆ ಸೋಷಿಯಲ್ ಮೀಡಿಯಾ ಏನು ಅಂತ. ಇವ್ರಿಗೇನು ಗೊತ್ತಿಲ್ಲ. ಸ್ಟಾರ್ಟ್ ಮಾಡಿ ಅನಾಲಿಟಿಕ್ಸ್, ಗೋ ಟು ಅನಾಲಿಟಿಕ್ಸ್.
ಹ್ಞೂ
ಅಲ್ಲಿ ಪಿನ್ ಐತಲ್ಲ ಅದ್ರಾಗೆ, ಏ ತೈ ಕುಡಿ ಅದನ್ನ, ಅದ್ರಾಗ ಐತಲ್ಲ ಪಿನ್ನು, ಅದನ್ನ ಟೈಪ್ ಮಾಡು.
ಹ್ಞೂ
ಹ್ಞೂ ಹ್ಞೂ ಕೊಡ, ಹ್ಞೂ ಟ್ಯಾಪ್ ಕೊಡೋದು ಮೇಲೆ ಸಬ್ಮಿಟ್ ಮಾಡು.
ಕನ್ನಡಕ ಹಾಕು ಉಂಡ.
ಹಾಂ, ಕಂಪ್ಲೀಟೆಡ್ ಸಕ್ಸಸ್ಫುಲಿ ಗೈಸ್. ಕೊನೆಗೂ ಅಡ್ರೆಸ್ ವೆರಿಫಿಕೇಷನ್, ಐಡೆಂಟಿ ವೆರಿಫಿಕೇಷನ್ ಆಯಿತು. ನೆಕ್ಸ್ಟ್ ಏನೇನು ಪ್ರೊಸೀಜರ್ ಅಂತ ಗೊತ್ತಿಲ್ಲ, ಮೇಲ್ ಬಂದಿದ ತಕ್ಷಣ ನೋಡಬೇಕು. ಇವಾಗ ಅದೇ ಖುಷಿಗೆ ಇದೊಳ್ರಿ ಗಂಡ ಹೆಂಡ್ರೆಲ್ಲ ಒಂದು ಒಳ್ಳೆ ಇನ್ನೂ ನಿನ್ನೆ ಮಿಕ್ಸಿ ಪಟಾಕಿವೆ ಒಂದು ಮ್ಯಾಲ್ಕ್ ಹೋಗಿ ಡಮ್ಮನ ಒಂದು ಸ್ಕ್ರೀನ್ ಶಾಟ್ ಹೊಡ್ಬಿಟ್ಟು ಇವತ್ತಿನ ದಿನ ಏನು ಮಾಡೋಣ. ಇದೊಳ್ರಿ ಮ್ಯಾಲ್ಕೆ.
ಆ ದನ ಕಟ್ಲಿ.
ಏ ಎದಳಮ್ಮ ಎದಳಮ್ಮ ಎದಳಮ್ಮ
ಅಲ್ಲ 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 ಅಲ್ಲ, ನಾನು ಹೇಳುದು ಹುಡುಗ ಅದೊಂದಿಷ್ಟು ಕಳ್ಸು, ಅದೊಂದಿಷ್ಟು ಕಳ್ಸೋಗು.
ಆಯ್ತು, ಆಫ್ ಮಾಡ್ತೀನಿ.
ಎದಳು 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 ಎದಳು.
ಹೊಡೆದ್ರಿ ಮಾಡೋದವಕ್ಕ ಹುಡುಗ ಮಡಿಗೆ ನೋಡೋಗು ದನ ಕಟ್ಟಿ.
ಹ್ಞೂ
ಡಬ್ಬನ್ನೆಲ್ಲ ಮ್ಯಾಲ್ಕೊ ಇಕ್ಕಿದ್ರದು. ಬಾ, ಹಿಡ್ಕೊ ಬಾ.
ಆಹಾ ನೋಡಿ ಉಲ್ಟಾಯ್ಕಿದ್ದ. ಹ್ಞೂ ಏನಮ್ಮ ಹಚ್ಚ ಬರಮ್ಮ, ಹಚ್ಚ ಮಾಡ್ಕೊಂಡು ಇಟ್ಕೊ ಇರಪ್ಪ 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 ಮಾಡ್ಕೊಳಮ್ಮ ಹಚ್ಚಮ್ಮ.
ಮೇಲೆ ಹತ್ಬಿಡು.
ನೈಸ್, ಅಷ್ಟೇ ಹಚ್ಚಿದಾಯ್ತು.
ಇಷ್ಟಕ್ಕೆ ಗಿಂಜಾಡ್ಬಿಟ್ಟಲ್ಲ ಮಮ್ಮ.
ನೀನೇನು ಒಳ್ಳೆ ಕಿಸ್ಲಿ ಆಡ್ದಂಗೆ ಆಡ್ತಿ. ಓಯ್, ಅಲ್ಲಿ ಇವು ಆ ಟ್ಯಾಂಕಿ ಕಡಿಗೆ ಹೋಗು.
ಏನಂಗಾರ ಅಲ್ಲ ಕಣಮ್ಮ, ಇಷ್ಟಕ್ಕೆ ಗಿಂಜಾಡ್ಬಿಟ್ಟಲ್ಲಮ್ಮ ಅದು ಬರಮ್ಮ ಅಂದ್ರೆ.
ಹ್ಞೂ, ಏಯ್ ಅಲ್ಲಾಗೋ ಹತ್ತೋಗ ಇತ್ತ ಟ್ಯಾಂಕಿ ಕಡಿಗೆ, ನಮ್ಮ ಹೂವಿನ ಗಿಡದ ಕಡಿಗೆ.
ಹಾಂ, ಇಷ್ಟು ಗಿಂಜಾಡ್ಬಿಟ್ಟಲ್ಲಮ್ಮ.
ನೀವು ಹೋಗಲ್ಲ ಮುರಿಲ, ಹಂಗಾಗಲ್ಲ.
ಆಯ್ತು ಅಷ್ಟೇ ಗಾಯ್ಸ್. ಇವಾಗ ಪಟಾಕಿ ಎಲ್ಲ ನಿನ್ನೆ ಹೊಡೆದಿದ್ದು ಅರ್ಧ ಬರ್ಧ ಜಳತ ಒಡೆಗೆ ಮಡಗಿದ್ದೀವಿ ಗಿನಿ ಓಡ್ಸೋಕ್ಕೆ. ನೆಕ್ಸ್ಟ್ ನನ್ನ ತಂಗಿ ಒಳ್ಳೆ ಮುದ್ದೆ ಮತ್ತು ಅಣಬೆ ಸಾರು
ಏ ಕೊಳ, ಏಯ್ ಕೊಳ ಕೊಳ ತನ್ವಿ, ಆಗ ಕೊಳ ಮರಿ, ಕ ಕ ಕ ಕ ಓಡ್ಬಾ.
ಅಣಬೆ ಸಾರು ಮಾಡೋಳೆ ನನ್ನ ತಂಗಿ. ಅದನ್ನ ಅದನ್ನ ತಿಂದ್ಬಿಟ್ಟು ಮನೆ ಕಾಣೋದು ಅಷ್ಟೇ ಅಣಬೆ ಸಾರು. ಫೈನಲಿ ಎಲ್ಲ ವೆರಿಫಿಕೇಶನ್ ಗಿರಿಫಿಕೇಶನ್ ಪಟಾಕಿ ಹೊಡೆದಿದ್ದು ಸೆಲೆಬ್ರೇಷನ್ ಮಾಡಿದೆಲ್ಲ ಆಯಿತು. ಇವಾಗ ನಮ್ಮ ಮನೆ ಮಿಸ್ಟರ್ ನಮ್ಮ ವಸಂತಮ್ಮನವ್ರ ಮಗಳು ಮಾಡಿರೋ ಮುದ್ದೆ ಅಣಬೆ ಸಾರು ಹೆಂಗದಪ್ಪ?
ಅಣ್ಬೇಸ್ ಅಲ್ಲಿ ಒತ್ತು ಕೊಡವ, ಅಲ್ಲಿ ಒತ್ತು ಒತ್ತು.
ಸೂಪರ್.
ಹ್ಞೂ,
ಬಾ ಜಲ್ ಬಾ ಪಟ್ಟಂತ ಇದ್ದಿ, ಹೆಂಗೆ ಅಂಕಡ್ ಮೂತಿದ್ದಿ.
ಅಲ್ಲಿ ಒತ್ತು ಕೊಡವ. ಎಲ್ಲ ಹೆಂಗೆ?
ಹ್ಞೂ ಒತ್ಲು ಒತ್ತು ತಂಬ ಕೈ ತಗೊಂಬಂದ ಕೈ ಸೋಪ ಕೈ ತೊಳಿ ಪಟಾಕಿ ಹೊಡ್ದವು ತನ್ವಿ.
ಹ್ಞೂ ಸರಿ.
ಏರೇ ತಲೆ ತಲೆ ಬೇಕಾ ಕಾಲ್ ಬೇಕೆ ತನ್ವಿ? ತಲೆ ಬೇಕಾ ಕಾಲ್ ಬೇಕೋ? ತಲೆ ಸಾಂಬಾರ್ ತಲೆ ಪೀಸ್ ಬೇಕೋ ಕಾಲ್ ಬೇಕೋ ಏನು ಹೇಳು?
ಪೀಸು.
ಪೀಸ್ ಬೇಕಾ? ಹಾಂ ತಲೆ ಪೀಸಕ್ಕೆ. ಹ್ಞೂ ತಗೋ ಪೀಸ್ತೀನಿ, ತಿನ್ನು ಫಸ್ಟು ಪೀಸ್ ತಿನ್ನು. ಹೆಂಗದೆ ಹೇಳಪ್ಪ. ಹ್ಞೂ ಹ್ಞೂ ಹೆಂಗದೆ ಪೀಸು? ತಿನ್ನು ಪೀಸು. ಹೆಂಗದೆ ಹೆಂಗದೆ?
ಹೇಳು, ಸೂಪರ್ ಸೂಪರ್.
ಆಡಲ್ಲಿ ಗೋಡೆ ಮೇಲೆ ಟಾಟೆ ಹಾಕಿರೋದು ಇವಳೆ ಗೈಸ್. ಈ ಮನೆ ಗೋಡೆ ಮೇಲೆಲ್ಲ ಟೈಟ್ ಹಾಕಿರೋದು ಇವಳೇನೆ. ಟ್ಯಾಟು ಅಂದ್ರೆ ಅದು ಆ ಟ್ಯಾಟು. ಹೆಂಗೆ ಹಾಕಿದ್ವಿ ಟ್ಯಾಟುನ? ನೀನೇ ಹಾಕಿರೋದು ಅದನ್ನೆಲ್ಲ ಟ್ಯಾಟು. ಪೀಸ್ ಹೆಂಗದೆ ಹೇಳು, ಕೋಳಿ ಪೀಸು ಹೆಂಗದೆ ಹೇಳು, ಬೈಬಿಟ್ಟು ಹೇಳಪ್ಪ.
ಕೋಳಿ ಎಲ್ಲ ಹಂಗೆ.
ಸೂಪರ್ ಆಗಿದೆ,
ಇರು ಇರು ಅವಳು ಹೇಳ್ತಾ ಕೇಳ್ಕೊ. ಹೆಂಗದಪ್ಪ?
ಹ್ಞೂ.
ಸೂಪರ್ ಆಗಿದೆ.
ಆಯಿತು, ಎಲ್ಲರೂ ಬಾಯ್ ಮಾಡೋಣ. ಇದು ಮಾಡು, ಇದೇಳು.
ಹ್ಞೂ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಮಾಡ್ರಿ. ಆಯ್ತು ಅಷ್ಟೇ. ಎಷ್ಟೋ ಜನ ಸಬ್ಸ್ಕ್ರೈಬ್ ಮಾಡಿದೆ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿರಿ. ಕೆಳಗಡೆ ಇರೋ ಕೆಂಪು ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪಕ್ಕದ ಬೆಲ್ ಬರ್ತದೆ, ಬೆಲ್ ಮೇಲೆ ಕ್ಲಿಕ್ ಮಾಡಿರಿ. ನೋಟಿಫಿಕೇಶನ್ ಆಲ್ ಸೆಟ್ ಮಾಡ್ಕೊಂಡ್ರಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ನಿಮಗೆ ಪರ್ಸ್ನಲ್ ಬರುತ್ತೆ ಅಷ್ಟೇ. ಟಾಟಾ ಬಾಯ್ ಬಾಯ್, ನಾಳೆ ಸಿಗೋಣ.